ಈ ಭೂಮಿ ಮೇಲೆ ಹುಟ್ಟೋ ಹಾಗಿದ್ರೆ ಒಂದು ಶ್ರೀಮಂತನ ಕುಟುಂಬದಲ್ಲಿ ಹುಟ್ಟಬೇಕು, ಇಲ್ಲ ಕಡು ಬಡವನ ಕುಟುಂಬದಲ್ಲಿ ಹುಟ್ಟಬೇಕು. ಅದು ಬಿಟ್ಟು ಮಧ್ಯದಲ್ಲಿ ಮಾತ್ರ ಹುಟ್ಟಬಾರದು. ಮಧ್ಯಮ ಕುಟುಂಬದಲ್ಲಿ ಹುಟ್ಟಿದರೆ ಬರೀ ಕಷ್ಟ, ನೋವು, ಹತಾಶೆ, ನಿಂದನೆ, ಅವಮಾನ ಮತ್ತು ಬಯಸಿದ್ದು ಪಡೆಯೋಕೆ ಆಗಲ್ಲ ಅಥವಾ ಅದನ್ನು ಬಯಸೋಕ್ಕೂ ಕೂಡ ಆಗಲ್ಲ. ಆದರೆ ಬಡತನ ನಮ್ಮ ಎಲ್ಲ ಗುಣಗಳನ್ನು ಮರೆಮಾಡಿಬಿಡುತ್ತದೆ. ಪ್ರತಿ ಕ್ಷಣವೂ ಕೂಡ ಅದು ನಮ್ಮನ್ನು ಕುಗ್ಗಿಸುತ್ತದೆ, ಹತಾಶ ಸ್ಥಿತಿಗೆ ತಳ್ಳುತ್ತಿರುತ್ತದೆ. ನಮ್ಮ ಅಸ್ತಿತ್ವವನ್ನೇ ನಿರಾಕರಿಸುವಂಥ ಸ್ಥಿತಿಯನ್ನು ಅದು ಸೃಷ್ಟಿ ಮಾಡುತ್ತದೆ. ನಮ್ಮನ್ನು ಹಾಸ್ಯಕ್ಕೂ ವಸ್ತುಗಳನ್ನಾಗಿಸುತ್ತದೆ. ಹೀಗೆ ಬಡತನ ಉಂಟು ಮಾಡುವ ಒಂದು ಎರಡು ರೀತಿಯದ್ದಲ್ಲ, ಹಲವಾರು ರೀತಿಯದ್ದು. ಅದು ಎರಡು ಆಯಾಮಗಳಲ್ಲಿ ನಮ್ಮ ಮೇಲೆ ದಾಳಿ ಮಾಡುತ್ತದೆ. ಅದೇ ಸ್ವಂತ ನಮ್ಮ ಆತ್ಮಾಭಿಮಾನವನ್ನು ಕೊಂದು ನಮ್ಮನ್ನು ಲೌಕಿಕವಾದ ಕಷ್ಟದಲ್ಲೂ ಸಿಲುಕಿಸಿ ಪ್ರತಿ ಕ್ಷಣವೂ ಕೂಡ ನರಳುವಂತೆ ಮಾಡುತ್ತದೆ. ಬಡತನದ ಎದುರಲ್ಲಿ ಬಂಧುಗಳೂ ಇಲ್ಲ, ಸ್ನೇಹಿತರು ಕೂಡ ಇಲ್ಲ. ಬಡತನದ ಹತ್ತಾರು ಕಷ್ಟಗಳನ್ನು ಎದುರಿಸಬಹುದು, ಆದರೆ ಬಡವರಾಗಿ ಸಂಬಂಧಿಕರ ಮಧ್ಯೆ ಬದುಕಲು ಸಾದ್ಯವಿಲ್ಲ. ನಾವು ಕಷ್ಟದಲ್ಲಿರುವಾಗ ನಮ್ಮನ್ನು ಕಾಪಾಡಬೇಕಾದವರು ಬಂಧುಗಳು. ಆದರೆ ಅವರೇ ನಮ್ಮ ಸಂಕಟವನ್ನು ಕಂಡು ಸಂತೋಷ ಪಡುತ್ತಿದ್ದಾರೆಂಬುದು ಅತ್ಯಂತ ಆಶ್ಚರ್ಯಕರವಾದ ಸಂಗತಿ. ಹಣದ ಮುಂದೆ ಬಂಧುತ್ವ ಎಂಬುದು ಸಲ್ಲದ ನಾಣ್ಯವಾಗುತ್ತದೆ ಎಂಬುದನ್ನು ಒಪ್ಪಿಕೊಳ್ಳದೆ ವಿಧಿಯಿಲ್ಲ. ಆದರೆ ಎಲ್ಲ ಬಂಧುಗಳು ಕೂಡ ಹೀಗೆ ಇರುತ್ತಾರೆ ಎನ್ನುವಂತಿಲ್ಲ. ಮನುಷ್ಯತ್ವದಿಂದ ಇರುವವರು ಇದ್ದೇ ಇರುತ್ತಾರೆ. ಮಾತ್ರವಲ್ಲ, ನಮ್ಮ ಕಷ್ಟಕ್ಕೆ ಯಾರು ಸ್ಪಂದಿಸುತ್ತಾರೋ ಅವರೇ ದಿಟವಾದ ಬಂಧುಗಳು. ಕಷ್ಟದ ಬದುಕು ಇದೇ ಅನ್ಸುತ್ತೆ.